ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಂತೀನಿ. ನಾವು ಆರಾಮಿದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದಾಗ ಏನು ವಿಶೇಷತೆ ಐತಿ ಅಂತ ನೋಡೋಣ. ಈಗ ನಾನಂತೂ ಜಲ್ದಿನೇ ಎದ್ದೀನಿ ರೀ. ಇನ್ನು ಹುಡುಗರು ಎದ್ದಿಲ್ಲ ರೀ, ಅಮ್ಮ ಹುಡುಗರು ಎದ್ದಿಲ್ಲ ರೀ. ನಮ್ಮವ್ವ ಅಂತೂ ಒಂದು 5 ಗಂಟೆಗೆ ಎಚ್ಚರ ಬಿಡ್ತೈತೆ. ಅವ್ರು ಜಲ್ದಿ ಹೇಳ್ತಾರಲ್ರಿ, ಅವಾಗ ಎಚ್ಚರ ಆಗೈತಲ್ರಿ. ನಾನು ಜಳಕ ಮಾಡಿದೆ, ನಮ್ಮ ಅವ್ವಾಗ ನೀರಿಟ್ಟು ಬಂದೀನಿ ರೀ, ಹಾಕಿ ಕೊಡ್ತೀನಿ ಅಂತ ಹೇಳಿ ಎಲ್ಲಿ ಹೋದ್ಲೇನ್ರಿ, ತೆರಿಗೆ ತೊಗೊಳಕತ್ಲ ಏನ್ರಿ. ಅವ್ರ ಟೈಮಿಗೆ ಅವ್ರಿಗೆ ಎಚ್ಚರ ಆಗ್ಬಿಡೈತಿ. ಅವ್ರು ಹೊಳ್ಳಿ ಮತ್ತೆ ಮಕ್ಕಳಕತ್ರ ನಿದ್ದೆ ಬರಂಗಿಲ್ಲ ಅವ್ರಿಗೆ. ನಾನು ಮಕ್ಕಳು ಏನು ಮಾಡ್ತೀನಿ ಇಷ್ಟು ಬಗ್ಗೆ ಎದ್ದ ಅಂತಂದೆ ರೀ. ಮಕ್ಕಳು ಎದ್ದ ಬಿಟ್ರಿ. ನಾನು ಜಳಕ ಅದು ಮಾಡಿ ಬಂದ್ರೆ ಅದಾವ್ರಿ, ಬ್ರೆಡ್ ಅದಾವು, ಬಿಸ್ಕಿಟ್ ಅದಾವ. ನೀನು ತೊಗೊಂಬಂದಾರ, ಬನ್ನು ತೊಗೊಂಬಂದಾರ ತಾವು, ಬನ್ನು ಖಾರ ಅದು ಮತ್ತು ಬಿಸ್ಕಿಟ್ ಚಹಾ ಕುಡಿಡಿ ಅಂತೇಳಿ ಅಂದ. ಇನ್ನೂ ಚಾಕನ ಇಟ್ಟಿಲ್ಲ ನಾನು. ಪಲ್ಯ ಅದು ಜಲ್ದಿ ಬಿಸಿ ಮಾಡಲಿಲ್ಲ ಅಂದ್ರೆ ಇದು ಕೆಡಾಕತ್ತವ್ರಿಪ್ಪ ಪಲ್ಯನೂ ಸಾರು. ಹಾಗಾಗಿ ಸ್ವಲ್ಪ ಜಲ್ದಿನ ಅವ್ನು ಬಿಸಿ ಇಟ್ಟಿನಿ ರೀ. ಈಗ ಚಾ ಇಡ್ತೀನಿ ರೀ. ಒಂದು ಸ್ವಲ್ಪ ನೀರು ಬಿಸಿನೀರು ಕಾಸ್ಕೊಂಡು ಕುಡಿದು ನಾನು. ಕೊತ್ತಂಬರಿ ಸ್ವಚ್ಛ ಮಾಡಕತ್ತಿರ ಆರಿಪ. ಇದು ಚಿಕನ್ ಅರಿಪ ನಚ್ಚಮ್ಮ. ಹಾಂ, 1 ಕೆಜಿ ತೊಗೊಂಬ ಅಂತೇಳಿ ಸಾಕಲ್ಲ.
ಸಾಕು.
ಅಯ್ಯವ್ವ, ಅವ್ರು ತೊಗೊಂಬ ಅಂದ್ರೆ ಮತ್ತೆ ಈಗ ಅಂದ್ರೆ ಇನ್ನೊಂದು ತಾಸಿಗೆ ಅಂತಾರೆ.
12 ಗಂಟೆ ಬರ್ತಾರ ಅವ್ರು ಕರೆಕ್ಟ್.
ಲೇಟಾಗಿ ಬರ್ತಾರೆ. ಇಲ್ಲಿ ನೋಡ್ರಿ, ಲಾಕೆಟ್ ಕೊಟ್ಟೇರಿಪ್ಪ, ಅದನ್ನ ಹಾಕೊಂಡು ತೋರ್ಸಾಕತ್ತಾನ್ರಿ. ನಿನ್ನೆ ಹೇಳಿದ್ದೆ ರೀ ಅವಂಗ, ನಮ್ಮ subscriber ಬೇಕತ್ತಾರಪ್ಪ ತಗೋ ನಿನ್ನ ಲಾಕೆಟ್ ನೀ ಅಂತ. ಸುಲ್ತಾನ ಏನು ಮಾಡಿದ್ರ ಅಮ್ಮ? ಅದು ಚಾ ಕುಡಿ. ಯಾಕ ಕುಡ್ದು ಬಂದೆ.
ಅಲ್ಲೇ ಬಾ ಅಲ್ಲೇ ಫಂಕ್ಷನ್.
ಅವ್ರ ಅಪ್ಪ ಕೊಡಕತ್ತಾನ ಫಂಕ್ಷನ್ ಉಂಟಿ ಅಂತ ತೊಗೊಂಡು ಹಾಕೊಂಡು ಹೋಗ್ಲಿ ಅಂತ್ರಿ. ಈಗ ಚಿಕನ್ ತೊಗೊಂಬೈತ್ರಿ, ಇದನ್ನ ತೊಳ್ಕೊಂಬರ್ಬೇಕು. ಅರ್ಶಿಯ ಮಾಡ್ತಾ ಅಂತ್ರಿಪ್ಪ. ಅಯ್ಯೋ, ನನಗೆ ಊರಾಗಿದ್ದಾಗ ಅವ್ರು ಆರ್ಡ್ರಿ, ನೀವು ಬಿರಿಯಾನಿ ಮಾಡ್ಕೊಂಡು ತಿನ್ನಾಕತ್ತೀರಿ, ನೀವು ಕಬಾಬ್ ಮಾಡ್ಕೊಂಡು ತಿನ್ನಾಕ, ನಾವು ಬಂದ ತಕ್ಷಣ ಚಿಕನ್ ಬೇಕು, ನಿನ್ನೆ ತರಿಸ್ರಿ ಅಂದೆ ನಾನು. ಮತ್ತು ನೀನು ಬೇಡ ಅಂತಂದ್ರೆ ತತ್ತಿ ಗಿತ್ತೈತಿವ ಬೇಡ ಅಂತಂದ್ರೆ, ಅದಕ್ಕೆ ಇವತ್ತು ಬೆಳಿಗ್ಗೆ ಹೇಳಿದ್ರಾಗ ಚಿಕನ್ ಆರ್ಡ್ರ್ ಮಾಡೈತ್ರಿ. ಚಿಕನ್ ಬಂತು ಈಗ. ಅರ್ಶಿಯ ನೀ ಮಾಡ್ತೀಯಮ್ಮ?
ಹಾಂ.
ಉಳ್ಳಾಗಡ್ಡಿ ಹೆಚ್ಚಿಟ್ಟಾಡ್ರಿಲ್ಲ ಅರಿಪ, ಈಕಿ ಹುರ್ಕೊಂತ ಅಂತ್ರಿ. ಆಕೆ ಆರಿಪ ಸ್ಪೆಷಲ್ ಬೆಳ್ಳುಳ್ಳಿ ಕಬಾಬ್ ಮಾಡ್ತಾಳ್ರಿ. ಯಾರೋ ನನಗೆ ರೆಸಿಪಿ ಕೇಳಿದ್ರಿಂದ ಬೆಳ್ಳುಳ್ಳಿ ಕಬಾಬ್ ಮಾಡಿ ತೋರಿಸ್ರಿ ಅಂತ ಹೇಳಂದು ಅದು ಆರಿಪ ಮಾಡ್ತಾಳ್ರಿ ಬೆಳ್ಳುಳ್ಳಿ ಕಬಾಬ್. ನಾನು ಹೋಗಿ ಈಗ ಚಿಕನ್ ತೊಗೊಂಬರ್ತೀನಿ. ಹೋಗಿ ಇನ್ನೊಂದು ಸ್ವಲ್ಪ ಸಂತಿ ತೊಗೊಂಬರೋಕೆ ಈಗ ಅರ್ಶಿಯ ನಮ್ಮ ಮುನ್ನಾಗ ಹೇಳಿವ್ರಿ, ಅವನ ಬರ್ತಾನ ಅಥವಾ ಅವನ ತೊಗೊಂಬರ್ತಾನ ಗೊತ್ತಿಲ್ಲ ರೀ. ಒಟ್ಟು ಹೇಳಿ ಅವ್ನು ಫೋನ್ ಮಾಡಿ ನೋಡಣ. ಅವನ ತೊಗೊಂಬಂದ್ರ ಚಲೋ ನಾತಿಲ್ಲ ಅಂತಂದ್ರೆ ಈಕಿನ ಕಳಿಸ್ಕೊಡ್ತೀನಿ ರೀ. ಹೋಗಿ ಇವತ್ತು ಉಣ್ಕಲ್ ಒಳಗೆ ಸಂತೆ ಐತ್ರಿ ತಾಜ್ನಗರದೊಳಗೆ, ತೊಗೊಂಬರ್ಲ ನಾನು ಇದನ್ನ?
ಹಾಂ.
ಇಲ್ಲಿ ಸಂತೆ ತೊಗೊಂಬರಕ್ಕೆ ಹೋಗ್ಬೇಕ್ರಿ ಈಗ ತಾಜ್ನಗರಕ್ಕೆ ಹೋಗೋಣಪ್ಪ. ಇಲ್ಲಿ ನಾನು ತಾಜ್ನಗರ ಸಂತಿಗೆ ಬಂದಿದ್ದೆ ರೀ. ಇಲ್ಲಿ ಕಲ್ಲಂಗಡಿ ಹಣ್ಣ ತೊಗೊಳಕ್ ಬಂದೀನಿ ರೀ. ಇವ್ರು ನಮ್ಮ ವಿಡಿಯೋ ನೋಡ್ತೀರನ? ನೋಡ್ತೀರಾ? ಇವನ್ ಮೊದ್ಲು ಕೇಳಿದ್ರಿ, ಇವತ್ತು ಕ್ಯಾಮ್ರಾ ಬಂದಿಲ್ಲ ಏನ್ರಿ ಅಂತಂದು. ಕ್ಯಾಮ್ರಾ ನಮ್ಮ ಜೋಡಿನೇ ಇರ್ತೈತಿಪ್ಪ ಅಂತ ಹೇಳಿದೆ ನಾನು. ಹೆಂಗವು?
ಸರಿ, 50 ರೂಪಾಯಿ.
50 ರೂಪಾಯಿ ಬೇಡ, ನನಗೆ 30 ರೂಪಾಯಿ ಮಾಡಿದ್ದು ಕೊಡು. ಇದು ಕೊಡು.
ಅದು 30.
40 ರೂಪಾಯಿ ಕೊಡ್ತೀನಿ ಕೊಡಪ್ಪ ಇದನ್ನ, ಆಯಿತಾ? ಚಲೋ ನೋಡ್ಕೊಡು, ದೊಡ್ಡ ನೋಡಿ.
ಕಟ್ ಮಾಡ್ಲಾ?
ಇಲ್ಲಿ ನಮ್ಮ subscriber ಕುಂತಾರ ನೋಡ್ರಿಪ್ಪ, ಗಾಡಿ ಒಳಗೆ ಕುಂತಾರ ಇವರು. ತರಕಾರಿ ಮಾರಾಕ್ ಬಂದು, ತರಕಾರಿ ಕೆಳಗೆ ಐತ್ರಿ, ಇಲ್ಲಿ ಮಾರಾಕ ಐತೆ ಅದು.
ಕೆಳಗೈತ್ರಿ.
ಇವರು ಇಲ್ಲಿ ಕುತ್ಕೊಂಡಾರ. ಆರಾಮದಿರಲ್ರಿ?
ಆರಾಮದೇವ್ ನೋಡ್ರಿ, ನೀವು?
ನಾವು ಆರಾಮದೀವಿ ನೋಡ್ರಿಪ್ಪ. ಅವ್ರು ಹೇಳಿದ್ರಿ ನಮ್ಮ ಮನೆಯವ್ರದ್ದು ತಗೋರಿ ಅಂತ ಹೇಳಿ ವಿಡಿಯೋ ರೀ, ಅದಕ್ಕೆ.
ಅವ್ರ ನಮ್ಮ ಮನೆಯವ್ರ ಕರ್ಕೊ ಮಾಡ್ರಿ.
ನಿಮ್ದು ನೋಡೋದಕ್ರಿ ಅದೇ.
ಹಾಂ,
ಅವ್ರೆಲ್ಲಾರು ಚೆನ್ನಾಗಿ ನೋಡ್ತಾರೆ.
ಐತ್ರಿ, ಮತ್ತೆಲ್ಲ ನಿಮ್ಮೆಲ್ಲರ ಸಪೋರ್ಟ್ ಐತಲ್ರಿ, ಹೌದಿಲ್ರಿ?
ಭಾಳ ಮಂದಿ ಇದು ಐತಲ್ರಿ ಇದು.
ಹ್ಞೂ,
ಚಲೋ ಆಗ್ತದೆ.
ಆಯ್ತು, ಬರ್ಲಾರ.
ಹಾಂ.
ಇಲ್ಲಿ ಹೋಗಿ ಪಾಲಕ್ ತೊಗೊಂಬಂದ್ರಿ, ಪಾಲಕ್ ಹೆಚ್ಚಾಕತ್ತಾಳ್ರಿ. ಎಲ್ಲ ರೆಡಿ ಮಾಡ್ಕೊಂಡಾಳ್ರಿ ಆಕಿ ಫಸ್ಟ್. ನಂಗೆ ಬ್ಯಾಡ ತಮ್ಮ, ಏನು ಮಾಡ.
ಮಾಡ್ಬಾ ನೀನ.
ಹಾಂ,
ನೀನ ಮಾಡ್ಬಾ.
ನಾನ ಮಾಡಲೆ. ಇಲ್ಲಿ ಅರ್ಶಿಯ ಪಾಲಕ್ಕೆಲ್ಲ ತೊಳ್ಕೊಂಡು ಕಟ್ ಮಾಡಿ ತೊಳ್ಕೊಂಡು ಮಿಕ್ಸ್ ಮಾಡಕತ್ತಾಳ್ರಿ. ನಿಂಬೆಹಣ್ಣು ಹಾಕಿದೆಮ್ಮ, ನಿಂಬೆಹಣ್ಣು, ಮೊಸರು ಎಲ್ಲ ಮಸಾಲೆ ರೀ, ಗರಂ ಮಸಾಲ ಅದೆಲ್ಲ ಹಾಕಿದ್ಲು ರೀ.
ಹಾ.
ನಮ್ಮ ಆರಿಫ್ ಒಂದು ಕಬಾಬ್ ರೆಡಿ ಆಗಾಕೈತ್ರಿ, ಬೆಳ್ಳುಳ್ಳಿ ಕಬಾಬ್ ರೀ, ಸ್ಪೆಷಲ್ ರೀ, ಮಸ್ತ್ ಟೇಸ್ಟ್ ಆಗ್ತಾವ್ರಿ ಅವಂಕರ.
One more, one more.
One more one more ಅಂತ ತಿಂದವ್ರು, ಹಂಗೆ ಆಗ್ತೈತ್ರಿ ಅದು ಬೆಳ್ಳುಳ್ಳಿ ಕಬಾಬ್.
ಅಂದ್ರೆ
ನಿಮ್ಮ ಆಸೆ ಈಡೇರಿಸ್ತಿಲ್ವಾ? ನಾ ಬರೋದ್ರ ಚಿಕನ್ ಮಾಡ್ಬೇಕಾಗಿತ್ತು.
ನಮ್ಗೆ ಹೆಂಗೆ ಹಚ್ಚತ್ತೆ ಮತ್ತೆ.
ಮಾಡಿ ಮಾಡಿ ಮತ್ತೆ ನಮ್ಮ ಕಡೆಂತ ಹಚ್ಚಕತ್ತಿಲ್ಲ ಅಂತ. ನೀವು ಇದ್ದಿಲ್ಲ, ನಾನು ಮಾಡಿದ್ದೆ. ಇವಾಗ ನೀವು ಬಂದಿರಿ, ಮಾಡಿರಿ, ಹೌದಿಲ್ಲ?
ಭಾರಿ ಇದು ಬಿಡುವ ನೀವು.
ಅಲ್ಲಿ ನಮ್ಮವ್ರು ಮಾತಾಡ್ಕೊಂತ ಕೂತ್ಕೊಂಡಾರಿ. ಇಲ್ಲಿ ಅರ್ಶಿಣ ಮಾಡಕತ್ತಿದ್ದು ಲೇಯರ್ ಬಿರಿಯಾನಿ ಅಲ್ರಿ. ಹಂಗೆ ನಾವು ಅದ್ರೊಳಗೆಲ್ಲ ನೀರು ಹಾಕಿ ಆಮೇಲೆ ಕಡೆ ಅಕ್ಕಿ ಹಾಕ್ಬಿಡ್ತೀವಿ, ಅದು ಮಾಡಕತ್ತಾಳ್ರಿ. ಈಗ ಏಲಕ್ಕಾಯಿ ಲವಂಗ ಅದೆಲ್ಲ ಹಾಕಿದ್ಲು, ಪಲಾವ್ ಎಲೆ ಹಾಕಿದ್ರಿ. ಈಗ ಇದನ್ನ ಹಾಕ್ಬೇಕು, ಉಳ್ಳಾಗಡ್ಡಿ ರೀ, ಕರಿಟ್ಟಿದಂಥ ಉಳ್ಳಾಗಡ್ಡಿ. ಚಿಕನ್ ಹಾಕೊಂಬಿಡಣ್ರಿ. ಚಿಕನ್ ಹಾಕೊಂಡು ಮಿಕ್ಸ್. ಉಳ್ಳಾಗಡ್ಡಿ ಕರ್ದು ಹಾಕಿದ್ರೆ ಟೇಸ್ಟ್ ಭಾಳ ಆಗ್ತೈತ್ರಿ, ಹಾಗಾಗಿ ಉಳ್ಳಾಗಡ್ಡಿ ಕರ್ದು ಹಾಕ್ಬೇಕು ಅನ್ನೋದ್ರಿ. ಉಪ್ಪು ಹಾಕ್ಬೇಕ್ರಿ, ಮೇನ್ ಪಾಯಿಂಟ್ ಅನ್ನೋದು ಉಳ್ಳಾಗಡ್ಡಿ ಕರಿಯೋದು.
ಬಿರಿಯಾನಿದ್ ಮೇನ್ ಪಾಯಿಂಟ್ ಅದು. ಚೆನ್ನಾಗಿ
ಈಗ ಇಲ್ಲಿ ನೀರು ಹಾಕಿದ್ದೀರಿ ನಾವು. ನೀರು ಕುದಿ ಬಂತಂತಂದ್ರೆ ಅಕ್ಕಿ ಹಾಕೊಂಬಿಡೋದ್ರಿ. ಅಕ್ಕಿ ನೀರು ಹಾಕಿ ಸ್ವಲ್ಪ ತರ್ಸಿ ಅದನ್ನ ಒಂದು ಡಬ್ರಿ ತೊಗೊಂಡು ಹಾಕಿಬಿಡೋದ್ರ ಬಾಳ್ಗೆ ಒಳಗೆ ಹಾಕು ಅಮ್ಮ.
ಹಾ.
ಇಲ್ಲಿ ನೋಡ್ರಿ, ಇವಾಗ ಇದು ಕಬಾಬಿನ ಇದು ಏನ್ರಿಪ್ಪ ಬಿರಿಯಾನಿದು ನೀರು ಕುದಿಯಾಕತ್ತ, ಅರ್ಶಿ ಅಕ್ಕಿ ಹಾಕಾಕತ್ತಲ.
ಬಿರಿಯಾನಿ.
ಅಂದ್ರೆ ಲೇಯರ್ ಬಿರಿಯಾನಿ ಮಾಡತ್ತೀರಿ ಈಗ?
ಇಲ್ಲ ಇಲ್ಲ, ಲೇಯರ್ ಬಿರಿಯಾನಿ ಕ್ಯಾನ್ಸಲ್ ಆತು. ಮೊನ್ನೆ ಮಾಡಿದ್ದಿಲ್ಲ ಲೇಯರ್ ಬಿರಿಯಾನಿ.
ನೀವು ತಿಂದಿದ್ದೀರಲ್ಲ, ನಾವು ತಿಂದಿದ್ದೇವೆ.
ನೀನು ಮಾಡಂದ್ರೆ ಮತ್ತೆ ಒಲ್ಲೆ ಅಂತ ಹಾಕೋದು. ಅದು 2-3 ತಾಸು ಬಿಡ ಇವಾಗ. ಒಂದು ಕಡೆ ಅನ್ನ ಮಾಡ್ಕೋಬೇಕು, ಬಸ್ಕೋಬೇಕು, ಆಮೇಲೆ ಕಡೆ ಗ್ರೇವಿ ಮಾಡ್ಬೇಕು, ಆಮೇಲೆ ಕಡೆ ಹಾಕ್ಬೇಕು.
ಹ್ಞೂ.
ಇದು ಆ ಕಡೆ ಇದೆಲ್ಲ ಖಾರ ಉಪ್ಪೆಲ್ಲ ಕರೆಕ್ಟಾಗಿ ಹತ್ಬಿಡತಿ.
ಸಾಕ ಇಷ್ಟ.
ಸಾಕು ಬಿಡು. ಆಮೇಲೆ ಆಸಿಫರ್ ಬಂದಾಗ ಹೆಚ್ಕೊಂಡು ತಿಂತಾರೆ ಅವ್ರು ಅದನ್ನ.
ಹ್ಞೂ. ಹಸಿರು.
ಹ್ಞೂ ರೀ, ಆಸಿಫ ಸುಲ್ತಾನ ಬರ್ತಾರೆ, ಎಲ್ಲೇ ಹೋಗ್ಯಾರ ಅವ್ರು.
ಕೊಡು ಹೋಗಲ್ಲ ದಾದಿ ಮಗ, ದಾದಿ ಮಗೊಂದು, ನಾನಿಗೊಂದು ಕೊಡು, ಅರ್ಶಿಯಾಗೊಂದು. ಎಲ್ಲಿ ಬಿರಿಯಾನಿದ ಡಬ್ರಿ ತೊಗೊಂಬಂದಿಟ್ರಿ ಹುಡುಗರು. ಆರಿಫ್ ಅಲ್ಲಿ ಬೆಳ್ಳುಳ್ಳಿ ಕಬಾಬ್ ಮಾಡಾಕತ್ತಾಳ್ರಿ. ನಮ್ಮನ್ನ ನಿಯಾಜ ಮದು ಬಂದಾರ. ಅಮ್ಮಾಗ ನಮ್ಮ ಅವ್ವಾಗ ಊಟಕ್ಕೆ ಹಾಕಿ ಕೊಟ್ಬಿಡನ್ರಿ. ರಾಯ್ತಾ ಒಂದು ತೊಗೊಂಬಂದಿಡಮ್ಮ ಇಲ್ಲೇ. ನಮ್ಮ ಮನೆಯವರು ಬಂದ್ರಿ. ಇಲ್ಲಿ ಇಟ್ಟಿದ್ದೇನೆ ಅದನ್ನ. ಹಾಂ, ಇಟ್ಬಿಡಿ. ರಾಯ್ತಾ ನೋಡ್ರಿ, ನಮ್ದು ಸೂಪರ್ ಆಗೈತೆ ನೋಡ್ರಿ ರಾಯ್ತಾ ರೀ.
ಪ್ಲೇಟ್
ಕರ್ಚಿಕಾಯಿ ನಂಗೊಂದು ಕೊಡ್ರಿ ಕರ್ಚಿಕಾಯಿ ರೀ. ಎಷ್ಟು ಟೇಸ್ಟ್ ಆಗ್ಯಾವ್ರಿ ಕರ್ಚಿಕಾಯಿ. ಚಲೋ ಹೇಳ್ರಿ.
ಹಾಕೊಡತ್ತೀವಿ.
ಹ್ಞೂ, ಹಾಕಿ ಕೊಡಕತ್ತಿರು. ಕೊಟ್ಟಕ್ ಏನಂತಾನಲ್ಲ ಮುನ್ನ?
ಕುಂದಿರ್ರಿ ಜಲ್ ಜಲ್ದಿ.
ಕೊಟ್ಟಕ ಚೋಡ ಅಂತ.
ಹ್ಞೂ.
ಹಾಂ.
ಉಟ್ಕೊ ಬೇಟ್ಕೊ ಛೋಡೋ ಮಾ ಅಂದ.
ಉಟ್ಕೋ ಬೇಟ್ಕೋ ಚೋಡಮ್ಮ ಅಂದನ. ಹ್ಞೂ.
ನಿಯಾಜು ಬಂದ ತಗೋ.
ನಿಯಾಜ ಒಂದು ಬಂದಾನ. ಚಲೋ ಆತ್ ಬಿಡು.
ನಿಯಾಜ್ ಏನೋ ಮಾತಾಡ್ಸಲ್ಲ, ದೊಡ್ಡ ಮನುಷ್ಯ ಆಗ್ಯಾನ.
ಹೌದು, ಪರೀಕ್ಷೆ ಬರ್ದು ಬಂದಾನಲ್ಲ ಅವನು. ಹೋಗಿ ಮೂರು ಪರೀಕ್ಷೆ ಬರ್ದು ಬಂದಾನ, ಅದಕ್ಕೆ ದೊಡ್ಡ ಮನುಷ್ಯ ಆಗ್ಯಾನ ಅವನು ಈಗ. ನಿಯಾಜ ಕ್ಯೂ ಯಬ್ಬಾ ಕ್ಯಾ वो बिरयानी? अच्छा या ಕಬಾಬು, ಬೆಳ್ಳುಳ್ಳಿ ಕಬಾಬು, ಬೆಳ್ಳುಳ್ಳಿ ಕಬಾಬು.
ಒಂದೊಂದು ಜಿಲೇಬಿ ಕೊಟ್ಟು ಕೊಡ್ಬೇಕಾಯ್ತು ಅವ್ರಿಗೆ ಉಣ್ಣಾಕ.
ಅಚ್ಚ ಯಾಕಿನಿ ಜಿಲೇಬಿ ತಿಂದೆ ಮುನ್ನ? ಮನೆ ಜಿಲೇಬಿ ಕಟ್ಕಸಿದೆ ನೀನೆ. ಮಸ್ತ್ ಅದವ. ಯಾರಿಪ್ಪ ಜಿಲೇಬಿ ಅದಾವ ತೊಗೊಂಬಂದಿಟ್ರ ಮೇಲೆ ದಾದಿ ಮತ್ತೆ ತಿಂತಾರನ?
ಬಿರಿಯಾನಿ ಉಣ್ಣಕ್ಕಂತಾರೆ ಅವ್ರಿಗೆ.
ಅದ ಕೇಳೋಣ, ಜಿಲೇಬಿ ಅವ್ರ ತಿಂದ್ರೆ ತಿನ್ಬೇಕು ಅಮ್ಮನ.
ನಾವಲ್ಲಿ ಬಾ.
ಹ್ಞೂ, ಮತ್ತೆ ರೀ ನಿಮ್ಗೆ ಹೋಗಂಗಿಲ್ಲ ಜಿಲೇಬಿನ, ಬಿರಿಯಾನಿ ಮುಂದೆ ಅವ್ರಿಗೆ ಹೋಗೈತ್ರಿ ಜಿಲೇಬಿ ರೀ. Subscriber ಬರಾಕತ್ತಾರಮ್ಮ. ಹ್ಞೂ ರೀ, ಧಾರವಾಡ ಕಡ್ಲಿಂತ ಬರತ್ತಾರಂತ್ರಿ ಅವ್ರು. ಬಂದ್ರಿ ಶ್ರೀನಗರ ಕ್ರಾಸಿಗೆ ಈಗ. ಸರಿ, ಒಂದಿಟ್ಟು ಇದನ್ನು ಮಾಡಿ ಹಾಸ್ತೀನಿ ರೀ, ಅದಿಲ್ಲ ರೀ. ಹ್ಞೂ,
ಆತು.
ನಮ್ಮ subscriber ಬರಾಕತ್ತಾರ ಅಂದ್ರಿ, ಬಂದ್ರೆ ಅವರು. ಚಾ ಕೊಟ್ಟಿನಿ ರೀ ನಾನು ಇಲ್ಲಿ. ನಮ್ಮ ಸುಲ್ತಾನ್ ಬಂದರೆ ಅವ್ನಿಗೆ ಊಟ ಕೊಟ್ಟಿನಿ. ಊಟ ಮಾಡ್ತೀವಿ. ಆಸಿಫ್ಗೆ ಎಗ್ ರೈಸ್ ಮಾಡ್ಬೇಕಲ್ರಿ, ಮತ್ತು ಬಿರಿಯಾನಿ ಉಣ್ಣಂಗಿಲ್ಲ. ಆರಿಫ್ ಎಗ್ ರೈಸ್ ಮಾಡಾಕತ್ತಾಳ. ಹ್ಞೂ, ಇಲ್ಲಿ ಅದಾರ ನೋಡ್ರಿ.
लोगों ने इतना बढ़िया बनाया।
ಭಯ ಬಂದಾರ್ರಿ, ಆಪಾರ್ ಬಂದಾರ. ಆರಾಮಿದಿರಿಲ್ರಿ?
ಹಾ, ನಾವ್ ಆರಾಮದೀರಿ, ನೀವ್ ಹೇಗದೀರಿ?
ನಾವು ಆರಾಮಿದೀರಿ. ಎಲ್ಲಿಂದ ಬಂದಿರಿ ನೀವು?
ನಾವ್ ಬೆಳಗಾವದಿಂದ ಬಂದೇವ್ರಿ.
ಅಯ್ಯೋ, ಖುಷಿ ಆಯ್ತು ರೀ. ಬಿಸಿಲು ಒಂದು, ಅದು ಒಂದು ಪಾಪ. ಹ್ಞೂ.
ಅಮ್ಮ ನೋಡಕ, ನಿಮ್ ನೋಡಕ್ ಬಹಳ ದಿನದಿಂದ ನಮ್ಗ ಆಸೆ ಇತ್ತು.
ಏ, ನಿಮ್ಮನ್ನು ನೋಡಿದ್ವಲ್ಲ ನಾವು, ಖುಷಿ ಆಯ್ತು ರೀ. ಆರಾಮಿದ್ರಿ ಸರ್ ನೀವು?
ನಾವೆಲ್ಲ ಆರಾಮ್ ನೋಡ್ರಿ ಅಕ್ಕ, ನೀವು ಆರಾಮಿದ್ರಿ?
ಹಾಂ, ಆರಾಮದೀವಿ ನೋಡ್ರಿ.
ಬನ್ನಿ ಒಂದ್ಸಲ ಬೆಳಗಾವಿಗೆ.
ಅಯ್ಯ, ಬರನ್ರಿ, ಬರ್ತೀವಿ ರೀ.
ಈಗಾರ ಬರಬೇಕು.
ಹಾಂ ಹಾಂ.
ನಮಸ್ತೆ ಭಯ್ಯ.
ಆರಾಮ ಮೇಡಮ್?
ಆರಾಮ. आपको भी रोज देखती हूँ.
ಮೇಡಮ್
ಅವ್ರು
बहुत टैलेंट है.
ನೋಡ್ತಿರ್ತಾರೆ
ಎಷ್ಟು ಖುಷಿ ರೀಪ ಅಂತ ಹೇಳಿದ್ರ, ಅವ್ರ ಖುಷಿ ನೋಡಿ ನನಗಂತೂ ಡಬಲ್ ಖುಷಿ ಆಕತೈತ್ರಿ.
ಮೇಡಮ್. ಈ ಹರ್ ಜಾಗ ಎಲ್ಲಾ ಕಡೆ ಹಂಗಾರಿ ಅವರು.
ಹಾಂ
ಹಂಗ ಇರ್ಬೇಕ್ರಿ.
ಮಕ್ಕಳನ್ನ ಓದಿಸಿ ಮೆಟ್ಟಿಗೆ ಹಚ್ತಾರೆ. ನಾವ್ ಒಂದ್ ಜಾಗ ಇರ್ತಿದ್ದಿಲ್ರಿ, ಅಲ್ಲಿಂದ ಅಡ್ಡಾಡ್ಯಾರು.
ನಾವ್ ಆರ್ಮಿ ಅವರಲ್ಲ.
ಒಂದ ಜಾಗದ ಪೋಸ್ಟಿಂಗ್ ಇತ್ತು ರೀ ಇವ್ರದ್ದು.
ಹಾಂ ಹಾಂ ಹ್ಞೂ
ಅಲ್ಲಿ ಬಿಟ್ಟಿದ್ದೀವಿ ರೀ ನಾವೆಲ್ಲ.
ಆರ್ಮಿ ಮೇಡಮ್
ಹಾಂ,
ಹಾ,
ಹ್ಞೂ ನೋಡ್ರಿ, ಆರ್ಮಿ ಒಳಗೆ ಕೆಲಸ ಮಾಡ್ತೀರಿ?
ರಿಟೈರ್ಮೆಂಟ್ ಅನ್ರಿ.
ನಮ್ಮ ಮನೆಯವರು, ನಾನು ಮಾಡೀನಿ, ಇವ್ರು ಮಾಡ್ಯಾರ.
ಅವ್ರು ಮಾಡ್ತಿದ್ರಿ ಅಲ್ಲೇ.
ಹೌದ್ರಿ? ಹ್ಞೂ ಹ್ಞೂ
ಆರ್ಮಿ ಒಳಗ.
ಹಾಂ, ಟೀಚರ್ ಅವರು ಟೀಚರ್ ಇದ್ದರಿ.
ಹ್ಮ್
ಮತ್ತು ಅಲ್ಲಿಂದ
ಡಿಪ್ಲೊಮಾ ಮಾಡಿ
ನೋಡ್ರಿಪ್ಪ.
ಇದು ರೀ canteen card, grocery card cut ಮಾಡ್ತೀರಿ ಕ್ಯಾಂಟೀನ್ ಕಂಪ್ಯೂಟರ್ದಾಗ.
ಹ್ಮ್ ಹ್ಮ್
ಹ್ಞೂ
ಮಕ್ಕಳು ಸೆಟಲ್ ಆದಮೇಲೆ ನಾವು ಹೊಳ್ಳಿ ಅವ್ರು ಹೊಟ್ಟೆಗೆ ಬಂದು ಮಕ್ಕಳು ಕರೋದು ಎಲ್ಲ ಸಾಮಾನು ತೆಗ್ದ್ರಿ.
ಇಲ್ಲಿಂದ ಬಂದು ಈಗ ಇಬ್ರು ಹೊರಗೆ ಇರ್ತಾರ ಅವ್ರು.
ಹೌದ್ರಿ.
ಒಬ್ಬ ಬಾಂಬೆದಾಗ ಇರ್ತಾನ, ಒಬ್ಬಾಕಿ ಡೆಲ್ಲಿ ಒಳಗೆ,
ಡೆಲ್ಲಿ ಒಳಗೆ.
ಹೌದ್ರಿ.
UK ಒಳಗೆ ಕಂಪ್ನಿ ಒಳಗೆ.
ಮಕ್ಕಳು ರೀ, ಅಯ್ಯೋ ಪುಣ್ಯ
ಹಾ,
ಹ್ಮ್
ಹೊರದೇಶಕ್ಕೆ ಹೋಗ್ತಾರೆ ಈಗ ಅವ್ರು.
ಮಾಡಿದಿರಿ ಬಿಡ್ರಿಪ್ಪ, ಪುಣ್ಯ ಮಾಡಿರಿ ಕರೆನ.
ಹುಡುಗಿ ಅಲ್ಲಿ ಇರ್ತಾಳ, ಹುಡುಗಿ ಇಲ್ಲಿರ್ತಾಳ. ಆಕಿ ಹೊರದೇಶ ಇದಕ್ಕೆ ಹೊಂಟ, UK ಹೊಂಟಾಳ ಈಗ ಮುಂದಿನ.
ಹ್ಞೂ
ಈಗ ಹೊಂಟಾಳ್ರಿ ಈಗ.
ಹೌದ್ರಿ.
ಹುಡುಗ ಆಮೇಲೆ ಹೋಗ್ತಾನ್ರಿ.
ಓಹೋ, ಚಲೋ ಆತಲ್ರಿ, ಸಾಕು.
ಇಬ್ಬರು ಅವ್ರು ಹೋಗೋದು ಬರೋದು ಫುಲ್ ದಿನ ನಡೀತೈತ್ರಿ.
ದೇವ್ರಿಗೆ ಬೇಡ್ಕೊಳ್ಳೋದೇನ್ರಿ ಇದ ಅಲ್ರಿ?
ವರ್ಷಿಗೆ ತಿಂಗಳಿಗೆ ಹೋಗೋದು ಬರೋದು.
ಚಲೋ ಆತ್ವಾಯ.
ಅಮ್ಮ ಬಿಬಿ ಫಾತಿಮಾ ಅಂತ ಹೇಳ್ತಾರಲ್ಲ, ಅದಕ್ಕ ಬಂದ್ವಿ ನಾವು.
ಹೌದಿಲ್ರಿ?
ಚಲೋ ಆತ್ರವಾಯವ.
ದೇವ್ ಆಯ್ತು ರೀ.
ಅಮ್ಮವ್ರ ಕರ್ಸ್ನ ತಗೊಂಡು ಹೋಗೋದು ನೋಡ್ರಿ.
ಏನ್ರವಾಯವ.
ಲೇಕಿನ್ ಏಕ್ ಬಾತ್ ಹೈ,
ಹ್ಮ್
ನಾವ್ ಅಕ್ಕನ ಕನ್ನಡ ಕೇಳಕ ನಾವ್ ಓಡ್ ಬಂದ್ವಿ.
ಕನ್ನಡ ರೀ, ನಾವು ಕನ್ನಡ ಪರ್ಫೆಕ್ಟ್ ರೀ ನಮ್ದು.
ಆದ್ರ
ಫುಲ್ ಕನ್ನಡ.
ಹ್ಞೂ ಉರ್ದು ಬರಲ್ಲ ರೀ ನನಗೆ ಜಾಸ್ತಿ.
ಅವ್ರಿಗೆ ಉರ್ದು ಬರ್ತಿದ್ದಿಲ್ರಿ, ಇಲ್ಲಿ ಬಂದು ಉರ್ದು ಬರ್ತಾರ.
ಈಗ ಮಕ್ಳ ಜೋಡಿ ಅಷ್ಟ ಮಾತಾಡೋದು ಕಲ್ತೀನಿ ಹೊರತಾಗಿ ನನಗೆ ಉರ್ದು ಬರೋದೇ ಇಲ್ಲ ನನಗೆ.
ಹಾ, ಉರ್ದು ಬರಲ್ಲ. ಇಲ್ಲ,
ಬಾರಿ.
ಹ್ಞೂ ಜೈ ಭಾರತ್, ಜೈ ಕರ್ನಾಟಕ ರೀ.
ಕನ್ನಡ ಜೈ ಕರ್ನಾಟಕ. ನನಗಿನ್ನೂ ಕನ್ನಡ ಜೈ ಕರ್ನಾಟಕ ಅಂದ್ರ ಕನ್ನಡ ಮಾತಾಡ್ಲಿಲ್ಲ ಅಂದ್ರ ಕರ್ನಾಟಕದವರು ಯೂಟ್ಯೂಬ್ದಾಗ ಇನ್ಸ್ಟಾದಾಗ ಬೈತಾರ ಅವ್ರು. ನಾ ಎಷ್ಟು ಬೈಸ್ಕೊಂಡಿನಿ, ನಂಗೆ ಬರ್ಲಿಲ್ಲ, ಅದಕ್ಕೆ ನಾ ಹಿಂದಿನ.
ಇಲ್ಲ ರೀ, ಇಲ್ಲ. ಯಾರು ಬೈಲಿ ಬಿಡ್ಲಿ ಎಲ್ಲ ನನಗೂ ಹೇಳ್ತಾರೆ, ನೀವು ಉರ್ದು ಮಾತಾಡ್ರಿ, ಮುಸ್ಲಿಮ್ಸ್ ಆಗಿ ನಿಮ್ಗೆ ಉರ್ದು ಮಾತಾಡಿ ನಮ್ಗೆ ಗೊತ್ತಾಗಂಗಿಲ್ಲ ಅಂತ ನಮ್ಮ ಇದ್ರೊಳಗನ ಹಾಕಿರ್ತಾರೆ. ನನಗೆ ಬರಲ್ಲಲ್ರಿ, ಅದಕ್ಕೆ ನಾನು ಸುಮ್ಮನೆ ಆಗ್ಬಿಡ್ತೀನಿ, ಯಾರಿಗೂ ಉತ್ತರನ ಕೊಡೋಕೆ ಹೋಗಂಗಿಲ್ಲ ರೀ.
ಹಾ
ನಾನು ಏನೈತಿ ನಾನು, ಹೌದಿಲ್ರಿ?
हाँ, नम हम जैसे वैसे हम लोग दिखाएंगे, दूसरा नहीं दिखाएंगे।
ಮತ್ತೆ ಹ್ಞೂ ಹಾಂ, ಮುಗೀತ್ರಿ ಮತ್ತೆ.
लेकिन लाइक एंड सब्सक्राइब करना, इनको और आगे बढ़ाना, ऊंची मकान बनाना है बस।
Thank you, thank you ರೀ ಪಾ, thank you ರೀ.
और क्या देखो,
मेरा दिल का ख्वाहिश है ये।
ಹಾಂ ಹಾಂ
क्या माँ तुम्हारे सबके भी दुआ भी, फातिमा का दुआ, तुम्हारे सिद्धप्पा जग दुआ,
ಹಾಂ, ಅಷ್ಟೇ ರೀ.
नहीं होगा अम्मा, ये तो होके रहेगा।
सब भी होने का उनका देखो,
आप लोग दिल बड़ा है, भगवान और ऊंची करे आपका।
आपका दिल बड़ा था, ऐसे ही किसी के घर में नहीं जाते ना।
उनके ऊपर भरोसा देता है।
आपका दिल बड़ा था तभी हम आके आपके घर में बैठे हैं।
हम किसी के घर नहीं जाते, एक गिलास पानी तक।
ಆಯ್ತು.
नहीं जाते।
ಇಲ್ಲಿ ಚಹಾ ಮಾಡಿದ್ರಿ. ಅವ್ರು ಊಟ ಮಾಡಕ್ವಲ್ರಂತ, ಊಟ ಮಾಡೇ ಬಂದಾರಂತ್ರಿ ಅವರು. ಹಂಗಾಗಿ ಊಟ ಮಾಡಕ್ವಲ್ರಿ. ನಮಗೆ ಚಹಾ ಮಾಡಿರ್ಬೇಕಂತ ಕುಡಿತೀವಿ ಅಂದ್ರೆ ಹಂಗಾಗಿ ನಾ ಚಹಾ ಮಾಡಿದ್ರಿ. ಏನು ನಾಷ್ಟಾ ಮಾಡ್ತೀನಿ ಅಂದ್ರಿ, ಬೇಡ ಅಂತ ಹೇಳಿದ್ರಿ.
ले लो भैया, नहीं
ये लो जी, आप तुम्हें लो जी.
ಏ ತಗೋರಿ,
आप ले लो, अभी अभी आप हमारे भैया हो।
ತಗೋರಿ ಮೇಡಮ್ಮ, ನೀವು ತಗೋರಿ, ಕೊಡ್ರಿ ಸರಿ ಕೊಡ್ರಿ, ಹ್ಞೂ ಕೊಡ್ತೀನಿ ರೀ.
ಅಮ್ಮ ತಂದು ಕೊಡ್ಬೇಕು.
आप
ಹಲ್ಲು ನೋವು ಐತಲ್ರಿ ಕುಡಿಯಾಕ.
ಇಲ್ಲ ಹಾಕಿ ತೊಂಬರ್ತೀನಿ.
हाँ सेम खानी।
ಹ್ಞೂ ಹಲ್ಲು ನೋವು ಅವು ಹಲ್ಲು ನೋವು ನಿನ್ನಿದ್ದನ
आपका भी दर्द हो रहा था ना कल।
ದಾತುಕನ.
कभी कभी दांत इतना दर्द होता है ना, फिर लांग लगाता हूँ मैंने थोड़ा नरम करके,
वही वही वही। हम्म हम्म
ಹ್ಞೂ
नहीं तो दर्द कम हो जाता है।
ಬಿಸ್ಕೆಟ್ ತಗೋರಿ ಒಂದೆರಡು ಎರಡು.
कम होता।
Thank you.
low sir.
बिस चाय ये आरिफ ने बनाया क्या?
ಹಾಂ ಜಿ.
आरिफ ही सारे काम करते रहे।
ಹ್ಞೂ ನಾನಿಗೊಂದು ಸ್ವಲ್ಪ ಕಮ್ಮ ಮಚಾನ.
ಬ್ಯಾಡಮ್ಮ.
ಏ ಸ್ವಲ್ಪ ಕುಡಿ ಬಾ, ಒಂದು ಸ್ವಲ್ಪ ಕುಡಿ, ಸ್ವಲ್ಪ.
ವಲ್ಲ ಅಂತ ಬಿಡ್ರಿ ಪಾಪ, ಉಳಿಲ್ ಬಿಡ್, ನಮ್ ಗಂಡನ್ ಮನೆಂದ ಎಲ್ಲಾ ಉಳಿಲ್ ಹೋರಿ.
ಅಲ್ರಿ, ನೀವ್ ಚಲೋ ಇದ್ರ ಸಾಕಲ್ರಿ ನಮಗ.
ಹಾಂ
ನಿನ್ನೆ ಅದ ಅಂದಿದ್ರು, ನಿನ್ನೆ ಅಂದಿದ್ರು, ನನ್ ಮಗಳು ಆರಾಮಿದ್ರೆ ಸಾಕು, ನನ್ಗೇನು ಬೇಡ ಅಂತಂದು ನಿನ್ನೆ ಅಂದಿದ್ರು ಇವ್ರು.
ನಮ್ಮ ಮಕ್ಳು ಚಲೋ ಇರ್ಬೇಕು. ಹೌದ್ರಿ ಮತ್ತ.
ನಮ್ಮ ಮಗಳು ಚಲೋ ಇದ್ ನಾವು ಚಲೋ ಇದ್ದಂಗೆ ರೀ.
ಹಾ,
ನನ್ನ ಮಗಳ ಕಷ್ಟ ಬಂದ್ರೆ ನಮ್ಗೆ ಕಷ್ಟ ಬಂದಂಗೆ.
ಇಲ್ಲ, ಅವ್ರು ಆರಾಮಾಗ್ಯದಾರ್ರಿ.
ನಾನು ಅದ್ನ ಹೇಳೇನಿ ಇದ್ರಾಗ ಆದ್ರನು ರೀ.
ಹಾ, ನಿನ್ನೆ ಹೇಳಿದ್ರಲ್ಲ ನೀವಿನ್ನ ನೋಡಿರ್ಲಿಕ್ಕಿಲ್ಲ ಯೂಟ್ಯೂಬ್ ಅಷ್ಟು.
ಹ್ಞೂ ರೀ.
ನಾನು ಮುಂಜಾನೆ ಸಂಜೆ
ಹಾಂ, ಗೊತ್ತಾಯ್ತು ರೀ, ಗೊತ್ತಾಯ್ತು, ಗೊತ್ತು. ನೀವು ಹೇಳೋದ್ರೊಳಗೆ ಗೊತ್ತಾಯ್ತು ನನಗೀಗ, ನೀವು ಒಂದು ಬಿಡಂಗಿಲ್ಲ ಅಂತ ಅಂದ.
ನೋಡ್ತೀವಿ ನಮ್ದು ಫೋನ್ ಮತ್ತೆ.
ನಾವು ಮೇಡಮ್ ದೇವ್ರು ನಾವು ರೀ ಯೂಟ್ಯೂಬ್ನ್ಯಾಗ ಹೋಗಂಗಿಲ್ಲ ರೀ.
ಹ್ಞೂ,
ನಮ್ಗೆ ಜಬರ್ದಸ್ತಿ ಜಕ್ಕೊಂತಾರ, ನಾವು ಒಟ್ಟು ನಡಿ ಆಯ್ತು,
ಹಾಂ, ಚಲೋ ಆತು ಬಿಡ್ರಿ.
ನಾ ಈಗ
ನಮ್ಗೆ ಟೈಮ್
ನಿಮ್ಮದು ಚಾನಲ್ ಐತ್ರಿ?
ಹಾ,
ಸಿಗಂಗಿಲ್ಲ ರೀ.
ಯಾವ್ದು ನಿಮ್ಮ ಚಾನಲ್ ರೀ?
ನಾನು ಇದು ಟ್ರೇಲಿಂಗ್ ಟ್ಯೂಟೋರಿಯಲ್ ಮಂಜುಳಾ GB ಅಂತ ಐತಿ ಎರಡು.
ಹಾಂ, ಅವ್ರಿಗೂ ಸಪೋರ್ಟ್ ಮಾಡ್ರಿಪ್ಪ.
ಅಂದ್ರೆ ಈಗ ತೆಗ್ದಿನಲ್ರಿ ನಾನು.
ಈಗ ಸ್ಟಾರ್ಟಿಂಗ್.
ಹಾ, ಆರಾಮ ಹಂಗ ಸುಮ್ಮನೆ ಟೈಮ್ ಪಾಸ್.
ಹಾಂ, ಇರಲಿ ಇರಲಿ.
ಇವ್ರು ಹೋದ್ರ ಟೈಮ್ ಪಾಸ್ ಆಗ್ಲ ಅಂತ ನಾ ಒಬ್ಬೇಕಿರ್ತೀನಿ ಅಂತಂದು ಅದಕ್ಕೋಸ್ಕರ.
ಹೌದು ಮತ್ತೆ ರೀ, ಮಾಡೋದು. ಹಾಂ
ಮೇಡಮ್ घर में कोई नहीं है, अकेले रहती है।
ಹಾಂ, ಒಬ್ಬರೇ ಇರ್ತಾರೆ ರೀ. ಹಾಂ,
ರಂಡೆ ರಂಡೆ ಬಂದಿದ್
ನಂದಿನ.
देखो आज ಹಮಾರಿ ಅಯ್ಯೋ ಇವತ್ತ ನನ್ನ ಆಸೆ ಪೂರ್ಣವಾಯಿತು.
ಬಾ.
ನನ್ನ ಅಕ್ಕನ ಕಡೆ ಬಂದು ಭೇಟಿ ಆದ್ಮೇಲೆ ಇವರು ಯೂಟ್ಯೂಬರ್ ಅದಾರ.
ಮತ್ತೆ इधर बैठो भाई, बैठो आप।
वो भी भाग जाते.
नहीं लेते ना.
ಹ್ಮ್.
ಹಾಂ.
ಖುಷಿ ಆಯ್ತು ನನಗೆ ಇವ್ರು ಬಂದಿದ್ದು. ಬೆಳಗಾವ್ಲಿಂತ ಬಂದಾರಿ. ಅದು ಬಿಸಿಲು ನೋಡ್ಬೇಕ್ರಿಪ್ಪ, ನಮ್ಮ ಹುಬ್ಳಿ ಧಾರವಾಡ ಬಿಸಿಲು ಅಂತ್ರಿ ವಿಚಿತ್ರ ಬಿಸಿಲು ರೀ. ಆದ್ರೂ ನಡ್ಕೊಂತ ಬರಾಕತ್ತೀವಿ ನಾವು ಅನ್ನೋದ್ರೊಳಗ ನನ್ನ ಹೊಟ್ಟೆಗಾರ ಹೆಂಗಂಗಾರ ಹಾಕತ್ ಬಿಡ್ತು. ಬ್ಯಾಡ್ರಿಪ್ಪ, ನೀವು ರಿಕ್ಷಾ ತೊಗೊಂಬರ್ರಿ, ದೂರ ಆಗತ್ತ, ನಡ್ಕೊಂತ ಒಟ್ಟ ಬರಕ್ ಹೋಗ್ಬೇಡ್ರಿ ನೀವು ಅಂತ ಹೇಳಿದೆ.
ಹ್ಮ್ ಹ್ಮ್.
ಮತ್ತು ಆಟೋಗೆ ಬಂದ್ರೆ ಏನ್ರಿ ಅದಿಲ್ರಿ? ಹಾಂ, ಆಟೋಗೆ ಬಂದ್ರಿ.
ಆಟೋಕ ಬಂದೆ.
ದೀಪ ದರ ಕಡೆ ಬಂದ್ವಿ ಅನ್ನೋದ್ರೊಳಗ ನಾ ಚಪ್ಪಲಿ ಇಲ್ದ ನೋಡೋಗಿನ್ರಿ, ಕಾಲು ಸುಡಾಕತ್ಬಿಟ್ಟ ನಾನು.
ಚಪ್ಪಲ್ ಹಾಕೊಂಡ್ ಬಂದಿಲ್ಲ ಪಾಪ, ಚುರು ಚುರು ಅಂತ ಕಾಲ್ ಸುಡಾತೈತಿ.
ನಮ್ಮ ಸಂಬಂಧ ಅಲ್ಲಿವರೆಗೆ ಬರ್ತಾರ ಅಂತ ಹೇಳಿದ್ರೆ ನಾವು ಒಂದ್ ಸ್ವಲ್ಪ ಇದು ಮಾಡ್ಬೇಕಲ್ಲ. ಹಂಗ ಚಪ್ಪಲಿನ ಹಾಕೊಂಡಿಲ್ಲ ನಾನು, ಹಂಗ ಓಡೋಗಿನಿ. ಆಮೇಲೆ ಕಾಲು ಸುಟ್ಟಾಗ ಗೊತ್ತಾಗೈತಿ, ಅಯ್ಯೋ ಚಪ್ಪಲಿನ ಹಾಕೊಂಡ್ ಬರಲ್ಲ ನಾನು ಅಂತ ಅಂದ.
ಹ್ಮ್.
ಖುಷಿ ಆಯ್ತು ನೀವು ಬಂದಿದ್ದು.
ಭಾಳ ಖುಷಿ ಆತವ ಇವ್ರು
ಖುಷಿ ಆಯ್ತು.
ನಾನೇ ಮೇ
ಬಂದಿದ್ದಕ್ಕ.
ಗಾಳ್ಬಿ ಅದ.
ಆಜ್ है ना
ಬೆಳಗಾಂದಿಂದ ಬಂದಾಗ ಅಂತಂದ್ರೆ ನನಗೆ ಅಷ್ಟು ಖುಷಿ ಆಗೈತಿ ನೋಡು.
ಹ್ಮ್,
ಅಷ್ಟು ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ. ನಮ್ಮ ಸ್ವಂತ ಮಗಳು ಬಂದಾಳ ಅನ್ನಂಗ ಆಗ್ಬಿಟ್ಟೈತಿ ನನಗೆ.
ಎಲ್ಲಾರ್ಕಿನ್ನ ಸಣ್ಣಂಗೆ.
ಸಣ್ಣ ಮಗಳು ಬಂದಾಳ, ಸಣ್ಣ ಮಗಳು
ಯಾಕಂದ್ರ ಕ್ಲೋಸ್ ಅದಾರಿ, ಫ್ರೀ ಆಗಿ ಅದಾರಿ ಅವರು, ಎಷ್ಟು
ಹಾ,
ಗಾಳ್ಬಿ ಅದಾರ ಬಿಡು,
ಚೆನ್ನಾಗಿ ಮಾತಾಡ್ತಾರ್ರಿ ಅವರು.
ಬಂದಾಳ ಫ್ರೀ ಆದಾಗ ಭಾಳ ಖುಷಿ
ಭಾಳ ಗಾಳ್ಬಿ ಅದಾರ ಅವ್ರ.
ಗಳಿಬಿಳಿ ಅದಾರ.
ಆಗೈತಿ. ಅವ್ರ ಮನ್ಯಾಗ ಮಿಲ್ಟ್ರಿ ಒಳಗೆ ಅದಾಗಂತ, ಮಕ್ಳು ಇಬ್ರು ನೌಕರಿ ಮಾಡಾಕತ್ತಾಗಂತ.
ಗಾಳ್ಬಿ ಅದಾರ, ಚಲೋ ಅದ. ಹಾಂ, ಪುಣ್ಯ ಬಿಡವ.
ಪುಣ್ಯ ಮಾಡ್ಯಾರ ಅವ್ರು.
ಭಾಳ ಖುಷಿ ಆತು ಅವ್ರದ್ದೆಲ್ಲ ಕೇಳಿ ನಮ್ಗೆ ಭಾಳ ಸಂತೋಷ ಆತು.
ಹ್ಮ್.
ಬಿ ಫಾತ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ, ಅವ್ರ ಮಂದಿಯವ್ರ ಆಶೀರ್ವಾದ ಅವ್ರ ಮ್ಯಾಗ ಯಾವಾಗ್ಲೂ ಸದಾ ಇರ್ಲಿ ಅಂತ ಬೇಡ್ಕೊಂತ ನೋಡುವ ನಾನು.
Thank you अम्मा।
ಹ್ಮ್.
मैं ये बोलना चाहती हूँ कि इतना ख्वाहिश था जब से मैं बेलगांव में आई हूँ, जब से इनका ब्लॉग देखा ना तब से मेरी ये था, इच्छा था कि इनके जाके मिलूँ, लेकिन आज मेरे भगवान ने मेरे को बीबी फातिमा ने उनके घर तक लाके उनसे मिलवाया। ये मैं सबसे बड़ी खुश नसीब हूँ, इनसे मिली हूँ। और पूछते पूछते आए, पहले बेलगांव घर से, फिर बेलगांव के बस स्टैंड में आए, फिर धारवाड़ वाला बस मिला, बस उधर से फिर उतर के फिर कहाँ पे आए, कुछ गांव है उधर
उनकल
ಅಂಕಲ್.
उनकल में आए, उनकल में आके उधर उतर के बड़ा होटल था, फिर उधर से थोड़ी सी दूर हम पैदल आ रहे थे।
ಹ್ಮ್.
फिर उसके बाद में इन्होंने क्या बोला, नहीं ऑटो पकड़ के दीदी को कॉल किया, दीदी ने कॉल उठाया, फिर ऑटो पकड़ के फिर हम ये आ गए। फिर इन्होंने पैर में चप्पल भी नहीं पहना, हमारी वजह से दौड़ते दौड़ते आ गए,
ಇರ್ಲಿ ಇರ್ಲಿ ಇರ್ಲಿ, ನಮಗ್ ಖುಷಿ ಆಯ್ತು
ಹ್ಮ್.
2 बज रहा है धूप में।
ಹ್ಮ್.
इसके लिए मैंने बहुत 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 thank you.
ಬಂದಾರ ಅಂತ ಅನ್ನೋದ್ರಾಗ. ಅಂದ್ರ ಇಲ್ಲಿ ಬಂದ್ರ ನಾನು ಓಡ್ ಹೋಗ್ಬಿಡ್ತೀನಿ ರೀ, ದೂರ ಇದ್ರ ನನಗೆ ಹೋಗಿ ಬರಕ್ ಆಗಂಗಿಲ್ಲ ಅಷ್ಟೇ ರೀ.
बड़ा इच्छा होती है, सब लोग लाइक करो, शेयर करो, बहुत अच्छे हैं,
पढ़ाई कहाँ तक चल रहा है? पढ़ाई सेकेंड ईयर सब्जेक्ट कौन से लिया?
Thank you ರೀ ಪಾನಿ.
सबसे अच्छे हैं, इसलिए मिलने आए हैं।
ಹ್ಮ್.
ನಿಮ್ಮೆಲ್ಲರ Support ಐತಲ್ರಿ, ಅದು
Thank you so much.
64 है।
ನಮ್ಮ ಖುಷಿ ರೀ. ನಿಮ್ಮ ಸಪೋರ್ಟ್ ಐತೆ.
हम्म।
हम हमेशा सपोर्ट करेंगे, दिन रात हम किसी का वीडियो नहीं देखते।
Thank you
अभी इनको पता चल गया कि
पढ़ाई नहीं है का 60 है,
रात दिन 11 बजे भी मैं थोड़ा सा तो देख के सोऊं, इन दोनों के चेहरा देखती हूँ, बच्चों को याद आती है।
90 से नीचे नहीं होना चाहिए।
हाँ।
ಕೇಳಿದ್ರಿ ಫೋನ್ ಹಚ್ಚಾರ, ಆರಿಫ ಬಂದಾರ ಏನ್ರಿ ಊರ್ಗ್ ಹೋದಾರ ಅಂತ.
हाँ,
हाँ।
ಬಂದಾರ್ರಿ ಅಂತ ಹೇಳಿದ್ರಿ.
हमारे बच्चे पढ़ते
ಮತ್ತೊಂದಿಟ್ಟು ಖುಷಿ ಆದ್ರಿ ಅವ್ರು.
बहुत अच्छा।
90 से नीचे कोई नहीं होता, सभी नीचे गवर्नमेंट 90 से नीचे नहीं होना चाहिए।
चिकन वाला दुकान वालों को भी बहुत बहुत धन्यवाद, उन्होंने नंबर दिया हमें।
पूरे
हम्म।
ಹಚ್ಚಿದ್ದೆ ನನಗೆ ಅವ್ರ ಫೋನ್ಗೆ ನಾನು ಒಂದು thank you ಹೇಳಿದ್ರ ಆತ ಅವ್ರಿಗೆ ಅಂತ ಹೇಳಿ ಅಂದ, ಎತ್ತಿಲ್ಲ ಅವ್ರ ಫೋನ್ ರೀ.
नहीं सर, अभी
हाँ, वो बिजी आते हैं, बहुत ज्यादा बिजी रहते हैं, चिकन कट करते
हम्म। चिकन
ಬಂದಿದ್ರಿ ಬೆಳಿಗ್ಗೆ ರೀ ಅವರು
रहते हैं।
कट करते हैं।
ಚಿಕನ್ ತಗೊಂಡು.
मैं सारा चीज आपको बोल रही हूँ, आपको कहीं चलना है,
ಅವ್ರ ಮಾತು ಕೇಳಿ ಕೇಳಿ ನಗಾಕತ್ಬಿಟ್ರಿ ನಾವು, ಅಷ್ಟು ಫ್ರೀ ಅದಾರಿ ಅವ್ರು.
कल जाने के लिए बोला तो नहीं, मैं नहीं जाऊंगा, मैं तो अभी थोड़ी देर सोता हूँ, फिर उठता हूँ, फिर चलेंगे।
ಎಷ್ಟು ಚಲೋ ಅದ.
अरे चलो ना, अरे नहीं नहीं नहीं, फिर कुछ चीज उसी दिन एक दिन तो एक बार तो कपड़ा भूल गए, फिर वापस गए, फिर वापस आए। आप है ना हर चीज में दीदी को सपोर्ट करो और दीदी के साथ रात रहो।
हाँ जी, आते
कहाँ जाता हूँ अभी बोलेंगे, अरे फिर कहाँ जाऊँ यार, इधर तो रुक रहे हैं, चलो कोई बात नहीं, ऐसे करती है। गुस्सा बहुत होते हो आप हमारी दीदी के ऊपर।
ये भाई गुस्सा करेंगे,
नहीं होना है, आज के बाद में नहीं होना है, किसी के ऊपर भी गुस्सा नहीं होना। देखो आप है करके दीदी को भेजा है, अगर आप ही ऐसे करोगे तो हमारी दीदी कहाँ जाएगी बताओ, ठीक है कि नहीं?
ये गुस्सा नहीं करता जी।
वो कितना मेहनत करती है दिन भर, नहीं वीडियो बनाएगी, थोड़ा चाय भी रखे, यार वीडियो बना लेती हूँ, थोड़ा कुछ भी करेगी वीडियो बना लेती हूँ, सोचती है ना आपकी वजह से आई, अम्मा ने लाया, आपकी वजह से आई, आपके पीछे आई, फिर तीनों बच्चे भी है। आज से बिल्कुल दीदी को रुलाना नहीं है।
बाहर हम लोग को 1000 आदमी को डराते, ड्यूटी करते हैं,
घर में तो
ಇವ್ರಿಗೆ ಹೆದರ್ತೀರ ಮನ್ಯಾಗ ರೀ?
घर आके एक औरत को हम डरना पड़ता है।
ये सही है, सिद्धांत है, घर में हमारे चलेंगे।
ड्यूटी पे हम 1000 को 2000 को हम डराते हैं, घर आके अपना बीवी को नहीं डरा सकते हम।
नहीं डराएंगे।
होय जी, वो खुशी हो।
देखो अम्मा देखो, हमको लायक इसलिए बताओ, हमारा हक हमें नहीं देंगे तो किसको देंगे बताओ?
होय होय नहीं वो देनाच।
अरे एक दिन तो इतना लड़ाई हो गई, नहीं तो घर छोड़ के मैं भाई बोलो, मेरे घर, मेरे नाम पे घर है, मैं क्यों जाऊँ भाई? जाऊंगी तो भी जब शादी होके आई हूँ आरती के साथ ही जाऊंगी, तेरे घर छोड़ के मैं नहीं जाने वाली हूँ, क्यों जाऊँ बताओ, पूछो उनसे।
जाना बेटा आप लोग सभी आ जाओ।
ಆರಿಪ ಕೂಡಿ ಇದ್ ಬಿಡಕಂತ ತಗೋರಿ, ಇದ್ ಬಿಡ್ರಿ.
आपके घर है।
ಆರಿಪ 2 ದಿನ ಇಟ್ಕೊಂಬಿಡು ಅವ್ರನ್ನ.
हाँ
2 ದಿನ ಇಟ್ಕೊಂಡ್ರೆ ಚಲೋ ಆಕಿತ್ತು.
नहीं ಆವಂಗೆ ಅಂದ್ರೆ ವಿಡಿಯೋ ಮಾಡೋ ಅಡುಗೆ ಮಾಡೋದು ಅದನ್ನ ಎಲ್ಲ ಅಡುಗೆ ಇದು ಮಾಡೋಣಂತ. ನಾ ಫ್ರೀ ಆದಾಗ ನಾನು ಬರ್ತೀನಂತ.
ಬರ್ರಿ.
ನೈಟ್ ಡ್ಯೂಟಿ ಮುಗಿಸಿ ಬರ್ತೀನಂತ. ಅರೆ ಬಾಬ್ರೆ, थक गई मैं इतने में। अब बाबा कहाँ गए?
ಗೈ.
दादा है क्या ना
भैया
ये
भैया प्लीज लड़ाई नहीं करना, दीदी को कुछ नहीं,
क्या बुला कर हूँ जी बा हूँ हूँ हूँ
लड़ाई नहीं करना दीदी से।
लड़ाई नहीं करता भाई जी। ओके डन।
अब ऐसा करके नहीं बैठोगे, आप हंसते खेलते रहो।
रास्ते पर जी
ये सारे
ನಕ್ಕೊಂತಿರ್ತಾರ ತಗೋರಿ ಮ್ಯಾಗಿಂತ ನೀವು ಹೇಳಿದ್ರಲ್ರಿ.
हाँ जी हूँ बना हाँ
आपके वजह से है, ठीक है ना? आप है तो ये है, ये आप नहीं है तो ये है। मेरे को ऐसे लगता है ना दीदी को कभी आप भी बिल्कुल, आप भी दीदी को कुछ भी हो ना, फिर मैं वीडियो देख के तुरंत रात दिन आपका आपके घर से लो मेरा।
आता है बड़ा का बेळगाव के बाद वहाँ चलते बात करो बात करो।
बहुत
ಎಷ್ಟು ಫ್ರೀ ಆಗ್ಯದ ನೋಡ್ರಿ ಅವ್ರು.
नहीं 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 हूँ जी
ಬಾಯ್, ಬರ್ರಿ ಮತ್ತೆ ರೀ. ಮೈಂಡ್ ಫ್ರೆಶ್ ಆತ್ರಿ.
ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ Please Subscribe ಮಾಡ್ಕೊರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.